ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿ ಕನ್ನಡ ಭಾಗ ಎರಡು ಗದ್ಯ ಐದು ಹೂವಾದ ಹುಡುಗಿ ಈ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಮೊದಲನೇದಾಗಿ ಕೃತಿಕಾರ ಪರಿಚಯ. ಕವಿ ಎ ಕೆ ರಾಮಾನುಜನ್, ಜನನ ಹದಿನಾರು ಮಾರ್ಚ್ ಹತ್ತೊಂಬತ್ತು ನೂರ ಇಪ್ಪತ್ತು, ಜನ್ಮಸ್ಥಳ ಮೈಸೂರು, ಶಿಕ್ಷಣ ಎಂ ಎ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪದವಿಯನ್ನು ಮಾಡಿದ್ದಾರೆ. ವೃತ್ತಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ರಚಿಸಿರುವಂಥ ಕೃತಿಗಳು ಹೊಕ್ಕಳಲ್ಲಿ ಹೂವಿಲ್ಲ ಮತ್ತು ಇತರ ಕವಿತೆಗಳು, ಕುಂಟೋಬಿಲ್ಲೆ, ಮತ್ತೊಬ್ಬರ ಆತ್ಮಚರಿತೆ, ಸ್ಪೀಕಿಂಗ್ ಆಫ್ ಶಿವ. ಇವರಿಗೆ ದೊರೆತಿರುವಂಥ ಪ್ರಶಸ್ತಿಗಳು ಪದ್ಮಶ್ರೀ ಪ್ರಶಸ್ತಿ, ಮ್ಯಾಕ್ ಆರ್ಥರ್ ಫೆಲೋಶಿಪ್ ಪ್ರಶಸ್ತಿ ಇವರಿಗೆ ದೊರೆತಿರುವಂಥ ಪ್ರಶಸ್ತಿಗಳಾಗಿವೆ. ಇವರು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ನಿಧನ ಹೊಂದಿದ್ದಾರೆ. ಈ ಹೂವಾದ ಹುಡುಗಿ ಈ ಗದ್ಯವನ್ನು ಸಾಲು ಸಂಪಿಗೆ ಅನ್ನುವಂಥ ಸಾಲು ಸಂಪಿಗೆ ನೆರಳು ಅನ್ನುವ ಕೃತಿಯಿಂದ ಆಯ್ಕೆ ಮಾಡಲಾಗಿದೆ. ಇನ್ನು ಅಭ್ಯಾಸದ ಪ್ರಶ್ನೋತ್ತರಗಳನ್ನ ನೋಡಲಿದ್ದೀರಿ. ಮೊದಲನೇದಾಗಿ ನೋಡ್ರಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇದಾಗಿ, ಮುದುಕಿಯ ಕಿರಿಯ ಮಗಳು ಏಕೆ ಹೂವಿನ ಗಿಡವಾದಳು? ಮುದುಕಿಯ ಕಿರಿಯ ಮಗಳು ತನ್ನ ತಾಯಿಯ ಕಷ್ಟವನ್ನು ಪರಿಹರಿಸಲು ಹೂವಿನ ಗಿಡವಾದಳು. ಎರಡನೇ ಪ್ರಶ್ನೆ ನೋಡ್ರಿ, ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು? ದೊರೆಯ ಹೆಂಡತಿ ಒಂದು ಹೂವಿಗೆ ಮೊಗೆ ಹಣ ಕೊಟ್ಟಳು. ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಯಾರ ಬಳಿ ಹೇಳಿದ? ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಮಂತ್ರಿಯ ಮಗನ ಬಳಿ ಹೇಳಿದನು. ನಾಲ್ಕನೇದು ನೋಡ್ರಿ, ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಎಲ್ಲಿ ಹೋದಳು? ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಸೂರವನ್ನ ತೋಟಕ್ಕೆ ಹೋದಳು. ಸುರವನ್ನ ತೋಟಕ್ಕೆ ಹೋದಳು. ಪ್ರಶ್ನೆ ಐದು, ಪಟ್ಟಣಕ್ಕೆ ಹಿಂದಿರುಗುವಾಗ ಅಕ್ಕ ತಮ್ಮನಿಗೆ ಏನು ಉಡುಗೊರೆ ನೀಡಿದಳು? ಪಟ್ಟಣಕ್ಕೆ ಹಿಂದಿರುಗುವಾಗ ಅಕ್ಕ ತಮ್ಮನಿಗೆ ಬೇಕಾದಷ್ಟು ಐಸಿರಿಯ ಉಡುಗೊರೆ ಉಡುಗೊರೆ ನೀಡಿದಳು. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನೋಡ್ರಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಅಂದಿದ್ದಾರೆ. ಮೊದಲೇದ್ದ, ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆಂದು ದೊರೆಮಗ ಹೇಗೆ ಕಂಡು ಹಿಡಿದನು? ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆಂದು ದೊರೆಮಗ ಹೇಗೆ ಕಂಡುಹಿಡಿದನು? ಮುದುಕಿಯ ಕಿರಿಯ ಮಗಳು ಹೂವು ತಂದು ಕೊಡುವುದನ್ನು ನೋಡಿ ಹೂವು ಇವರಿಗೆ ಎಲ್ಲಿಂದ ಬರುತ್ತದೆ ಎಂದು ಯೋಚನೆ ಮಾಡಿ ದೊರೆಯ ಮಗ ಆ ಹುಡುಗಿಯನ್ನು ಹಿಂಬಾಲಿಸಿದ. ಅವರ ಮನೆಯ ಸುತ್ತಮುತ್ತ ಹೂವಿನ ಗಿಡಗಳಿಲ್ಲದನ್ನು ಗಮನಿಸಿ ಮಾರನೇ ದಿನ ಸೂರ್ಯ ಹುಟ್ಟುವ ಮೊದಲೇ ಹೋಗಿ ಹುಡುಗಿಯರಿದ್ದ ದೊಡ್ಡ ಮರದ ಮೇಲೆ ಕುಳಿತುಕೊಂಡು ಪ್ರತಿದಿನದಂತೆ ಹೂವಿನ ಗಿಡವಾಗುವುದನ್ನು ದೊರೆಯ ಮಗ ಕಂಡು ಹಿಡಿದನು.
ಎರಡನೇ ಪ್ರಶ್ನೆ ನೋಡ್ರಿ, ತಂಗಿ ಹೇಗೆ ಹೂವಿನ ಗಿಡವಾಗುತ್ತಿದ್ದಳು? ತಂಗಿ ಹೇಗೆ ಹೂವಿನ ಗಿಡವಾಗುತ್ತಿದ್ದಳು? ಅವರ ಮನೆಯ ಮುಂದೆ ದೊಡ್ಡ ಮರವಿತ್ತು. ಆ ಮರದ ಕೆಳಗೆ ಗುಡಿಸಿ ಸಾರಿಸಿ ಮರದ ಕೆಳಗೆ ದೇವರನ್ನು ಧ್ಯಾನ ಮಾಡುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಅಕ್ಕ ಒಂದು ಬಿಂದಿಗೆ ನೀರನ್ನು ತಂಗಿಯ ಮೈ ಮೇಲೆ ಸುರಿಯುತ್ತಿದ್ದಳು. ಆಗ ತಂಗಿಯು ಘಮಘಮಿಸುವ ಹೂವಿನ ಗಿಡವಾಗುತ್ತಿದ್ದಳು. ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನು? ದೊರೆಯ ಮಗ ದೇಶಾಂತರ ಹೋಗಲು ಕಾರಣ ತನ್ನ ತಂಗಿ ಮತ್ತು ಅವಳ ಗೆಳತಿಯರು ಸುರವನ್ಯ ತೋಟಕ್ಕೆ ಉಯ್ಯಾಲೆ ಆಡೋಕೆ ಹೆಂಡತಿಯನ್ನು ಕರೆದುಕೊಂಡು ಹೋಗಿದ್ದು, ಅಲ್ಲಿ ನಡೆದ ನಿಜ ಸಂಗತಿ ಆತನಿಗೆ ತಿಳಿಯದೆ ತನ್ನ ಹೆಂಡತಿ ತಪ್ಪಿಸಿಕೊಂಡಿದ್ದಾಳೆಂದು ತಿಳಿದು ಬೇಸರಗೊಂಡು ಸನ್ಯಾಸಿಯಂತೆ ಬಟ್ಟೆ ತೊಟ್ಟುಕೊಂಡು ದೇಶಾಂತರ ಹೊರಟನು. ಪ್ರಶ್ನೆ ನಾಲ್ಕು ನೋಡ್ರಿ, ಅರ್ಧಂಬರ್ಧ ದೇಹವಾಗಿದ್ದವಳು ಹೇಗೆ ರಾಣಿಯ ಅರಮನೆ ಸೇರಿದಳು? ಸರಿಯಾಗಿರುವಂಥ ಉತ್ತರ ನೋಡ್ರಿ, ಅರ್ಧಂಬರ್ಧ ದೇಹವಾಗಿದ್ದ ಹುಡುಗಿಯು ತನ್ನ ಗಂಡನ ದೊಡ್ಡಕ್ಕನ ಮದುವೆ ಮಾಡಿಕೊಟ್ಟಿದ್ದ ಪಟ್ಟಣದಲ್ಲಿ ಬಿದ್ದಿದ್ದಳು. ಆ ಪಟ್ಟಣದ ದಾದಿಯರು ಗೌಡರು ದಿನವಹಿ ನೀರಿಗೆ ಹೋಗಿ ಬರುವಾಗ ಇವಳನ್ನು ನೋಡಿ ಈ ವಿಚಾರವನ್ನು ರಾಣಿಗೆ ತಿಳಿಸಿ, ಅಮ್ಮ, ಅವಳನ್ನು ನೋಡಿದರೆ ನಿನ್ನ ತಮ್ಮನ ಹೆಂಡತಿಯಂತೆ ಕಾಣುತ್ತಾಳೆ, ಕರೆದು ತರಲೇ ಎನ್ನುತ್ತಾರೆ. ಆಗ ರಾಣಿ ಅವಳ ಸೇವೆ ಮಾಡಿ ಅನ್ನ ಹಾಕಬೇಕಾಗುತ್ತದೆ ಎಂದು ತಾತ್ಸಾರ ಮಾಡುತ್ತಾಳೆ. ಆಗ ದಾದಿಯರು ರಾಣಿಯ ಹತ್ತಿರ ಗೋಗರೆದು ಒಪ್ಪಿಸಿ ಅವಳನ್ನು ಅರಮನೆಗೆ ಕರೆತರುತ್ತಾರೆ. ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ ನೋಡ್ರಿ, ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವೇನು? ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವೇನು? ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆ ಮತ್ತು ಗೆಳತಿಯರೊಡನೆ ಸುರವನ್ಯ ತೋಟಕ್ಕೆ ಹೋಗಿ ಅತ್ತಿಗೆಯನ್ನು ಹೂವಿನ ಗಿಡವಾಗುವಂತೆ ಕೇಳಿಕೊಂಡಳು. ಅತ್ತಿಗೆ, ನಾನು ಮನುಷ್ಯಳೇ, ಹುಚ್ಚು ಹುಚ್ಚಾಗಿ ಆಡಬೇಡ ಎಂದು ಗದರಿಸಿ ವಿರೋಧಿಸಿದಳು. ಆದರೂ ದೊರೆಯ ಮಗಳು ನಿಷ್ಠುರವಾಗಿ ಮಾತನಾಡಿ ಬಲವಂತವಾಗಿ ಅತ್ತೆಯನ್ನು ಒಪ್ಪಿಸಿ ಅತ್ತಿಗೆಯನ್ನು ಒಪ್ಪಿಸಿದಳು. ನೀರು ಸುರಿಯುವ ವಿಧಾನ ಮತ್ತು ಹೂವು ಕೀಳುವ ವಿಧಾನವನ್ನು ತಿಳಿಸಿಕೊಟ್ಟಳು. ಇದನ್ನು ಹುಡುಗಿಯರು ಇದನ್ನು ಹುಡುಗಿಯರು ಸರಿಯಾಗಿ ಆಲಿಸದೆ ನಿರ್ಲಕ್ಷ್ಯದಿಂದ ಅಡ್ಡ ಅಡ್ಡಾದಿಡ್ಡಿಯಾಗಿ ನೀರು ಸುರಿದರು. ಆಕೆ ಅರ್ಧಂಬರ್ಧ ಗಿಡವಾದಳು. ಅವರು ಹೂ ಕೀಳುವ ಆತುರದಲ್ಲಿ ತೊಟ್ಟು ಎಲೆ ಸುಳಿ ಕಿತ್ತು ರೆಂಬೆ ಕಿತ್ತು ಬಿಟ್ಟರು. ಆಗ ಮಳೆಯಾಗುತ್ತಿದ್ದಂತೆ ಮತ್ತಷ್ಟು ನೀರು ಸುರಿದು ಮನೆಗೆ ಓಡಿದರು. ಹೀಗೆ ತನ್ನ ಅತ್ತಿಗೆ ಕೈಕಾಲಿಲ್ಲದ ಗಾಯಗೊಂಡ ದೇಹದ ದೇಹಳಾಗಿ ಮಳೆಯಲ್ಲಿ ತೇಲಿ ಮೋರಿಗೆ ಬಿದ್ದಳು. ಹೀಗೆ ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವಾಗಿದೆ.
ಪ್ರಶ್ನೆ ಎರಡು, ದೊರೆಯ ಮಗ ತನ್ನ ಹೆಂಡತಿಯನ್ನು ಹೇಗೆ ಪುನಃ ಪಡೆದನು? ನಡೆದ ನಿಜ ಸಂಗತಿ ದೊರೆಯ ಮಗನಿಗೆ ತಿಳಿಯದೆ ತನ್ನ ಹೆಂಡತಿ ಕಾಣೆಯಾಗಿದ್ದಾಳೆಂದು ತಿಳಿದು ಬೇಸರಗೊಂಡು ಸನ್ಯಾಸಿ ವೇಷ ತೊಟ್ಟು ದೇಶಾಂತರ ಹೋಗುತ್ತಾನೆ. ದೇಶವೆಲ್ಲ ತಿರುಗಿ ತನ್ನ ಅಕ್ಕನ ಪಟ್ಟಣಕ್ಕೆ ಬರುತ್ತಾನೆ. ಪಟ್ಟಣದ ಬಾಗಿಲು ಬಳಿ ಕುಳಿತಿದ್ದ ಅವನಿಗೆ ಗಡ್ಡ ಮೀಸೆ ಬೆಳೆದಿತ್ತು. ನೀರಿಗೆ ಹೋಗಿ ಬರುತ್ತಿದ್ದ ಅಕ್ಕನ ದಾದಿಯರು ಅವನನ್ನು ನೋಡಿ ಅರಮನೆಗೆ ಬಂದು, ಅಮ್ಮ, ಯಾರೋ ನಿಮ್ಮ ತಮ್ಮ ಕುಳಿತಂಗೆ ಕಾಣುತ್ತೆ ಎಂದು ಹೇಳಿದರು. ಆಗ ರಾಣಿ ದೂರದಿಂದಲೇ ದುರ್ಬೀನು ಹಾಕಿ ನೋಡಿ ತನ್ನ ತಮ್ಮನೇ ಇರಬೇಕೆಂದು ನೋಡಿ ಕರೆಯಿಸಿ ಅವನಿಗೆ ಚೆನ್ನಾಗಿ ಸ್ನಾನ ಮಾಡಿಸಿ ನಂತರ ಅವನು ನಿಜವಾಗಿ ತನ್ನ ತಮ್ಮನೆಂದು ತಿಳಿದಳು. ನಂತರ ಅವನಿಗೆ ಚೆನ್ನಾಗಿ ಉಪಚಾರ ಮಾಡಿದಳು. ಆದರೆ ಆತ ಮಾತನಾಡಲೇ ಇಲ್ಲ. ಎಷ್ಟು ಉಪಚಾರ ಮಾಡಿದರೂ ಏಕೆ ಮಾತನಾಡುತ್ತಿಲ್ಲ ಎಂದು ಯೋಚಿಸಿ ದಾದಿಯರನ್ನು ಸೇವೆಗೆ ಕಳುಹಿಸಿದಳು. ಆದರೂ ಅವನು ಮಾತನಾಡಲಿಲ್ಲ ಮಾತನಾಡಲಿಲ್ಲ. ನಂತರ ದಾದಿಯರೆಲ್ಲ ಸೇರಿ ಅರಮನೆಯಲ್ಲಿದ್ದ ಅವನ ಹೆಂಡತಿಗೆ ಶೃಂಗಾರ ಮಾಡಿ ರಾಣಿಯಿಂದ ಅಪ್ಪಣೆ ಪಡೆದು ಅವನ ಮಂಚದ ಮೇಲೆ ಕೂರಿಸಿದರು. ಆ ರಾತ್ರಿ ಅವಳು ಮೋಟುಗೈಯಲ್ಲಿ ಅವನ ಕಾಲನ್ನು ಒತ್ತುತ್ತಾ ಅಳುತ್ತಿದ್ದಾಗ ಅವನು ಎದ್ದು ನೋಡಿ ಇವಳೇ ತನ್ನ ಹೆಂಡತಿ ಎಂದು ತಿಳಿದುಕೊಂಡು ಅವನಿಗೆ ನಿಂತಿದ್ದ ಮಾತು ಬಂದಿತು. ಆಗ ಅವಳಿಗೆ ತನ್ನ ತಂಗಿಯಿಂದ ಆದ ದ್ರೋಹವನ್ನು ಕೇಳಿ ತಿಳಿದುಕೊಂಡನು. ಆಕೆ ತನ್ನ ಗಂಡನಿಂದ ಎರಡು ತಂಬಿಗೆ ನೀರನ್ನು ತರಿಸಿ ಮೊದಲಿನಂತೆ ನೀರನ್ನು ತನ್ನ ಮೇಲೆ ಸುರಿಯುವ ವಿಧಾನ ಹೇಳಿದಳು. ಗಂಡನು ಹೆಂಡತಿ ಹೇಳಿದಂತೆ ಮಾಡಿದನು. ಆಗ ಆಕೆ ಮನುಷ್ಯಳಾಗಿ ಗಂಡನ ಕಾಲಿಗೆ ನಮಸ್ಕರಿಸಿದಳು. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲೇದು ನೋಡ್ರಿ, ಅಕ್ಕಯ್ಯ ಅಮ್ಮನಿಗೆ ಹೇಳಬೇಡ ಮುಚ್ಚಿಡು. ಈ ಮೇಲಿನ ವಾಕ್ಯವನ್ನು ಎ ಕೆ ರಾಮಾನುಜನ್ ಅವರು ಬರೆದಿರೋ ಹೂವಾದ ಹುಡುಗಿ ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಕೂಲಿ ಮಾಡಿ ತಾಯಿ ತಮ್ಮನ್ನು ಸಾಕುತ್ತಿದ್ದಾಗ ತಂಗಿಯು ಹೂವಿನ ಗಿಡವಾಗಿ ಅಕ್ಕ ಹೂವನ್ನು ರಾಣಿಗೆ ಮಾರಾಟ ಮಾಡಿ ಹಣವನ್ನು ತಂಗಿಗೆ ಅಕ್ಕ ತೋರಿಸಿದಾಗ ಈ ಮೇಲಿನ ಮಾತನ್ನು ತಂಗಿಯು ಅಕ್ಕನಿಗೆ ಹೇಳಿದಳು. ಸ್ವಾರಸ್ಯ ಏನಂತಂದ್ರೆ, ತಾಯಿಗೆ ಸಹಾಯವಾಗಲೆಂದು ತಿಳಿದು ಅಕ್ಕ ಮತ್ತು ತಂಗಿಯು ಸೇರಿ ಈ ಕೆಲಸವನ್ನು ಮಾಡಿದಾಗ ತಾಯಿಗೆ ಗೊತ್ತಾದರೆ ಬೈಯಬಹುದೆಂಬ ಭಯದಿಂದ ಈ ಮೇಲಿನ ವಾಕ್ಯವು ಸೂಚಿಸುತ್ತದೆ. ಈ ಸಂಪತ್ತಿಗೇಕೆ ನನ್ನ ಮದುವೆಯಾದಿರಿ? ಈ ಮೇಲಿನ ವಾಕ್ಯವನ್ನು ಎ ಕೆ ರಾಮಾನುಜನ್ರವರು ಬರೆದ ಹೂವಾದ ಹುಡುಗಿ ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ನೋಡ್ರಿ, ಹೂವಿನ ಗಿಡವಾಗುತ್ತಿದ್ದ ಮುದುಕಿಯ ಕಿರಿಯ ಮಗಳನ್ನು ಗಮನಿಸಿ ಆ ಹುಡುಗಿಯನ್ನ ಮದುವೆಯಾದನು. ಅವರೇ ಮಾತನಾಡಲಿ ಅಂತ ಅವಳು, ಅವಳೇ ಮಾತನಾಡಲಿ ಎಂದು ಅವನು, ಹೀಗೆ ಇಬ್ಬರು ಗುಮ್ಮಾಗಿ ಸುಮ್ಮನಿದ್ದಾಗ ಈ ಮೇಲಿನ ಮಾತನ್ನು ಹುಡುಗಿಯು ದೊರೆಯ ಮಗನಿಗೆ ಕೇಳಿದಳು. ಸ್ವಾರಸ್ಯ ಏನಂತಂದ್ರೆ, ದೊರೆಯ ಮಗನು ಹುಡುಗಿಯನ್ನು ಮಾತನಾಡಿಸದೇ ಇರುವುದು ಇಲ್ಲಿ ಹುಡುಗಿಗೆ ಬೇಸರ ವ್ಯಕ್ತವಾಗಿದೆ.
ಪ್ರಶ್ನೆ ಮೂರು ನೋಡ್ರಿ, ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸಿಕೊ. ಈ ಮೇಲಿನ ವಾಕ್ಯವನ್ನು ಎ ಕೆ ರಾಮಾನುಜನ್ರವರು ಬರೆದ ಹೂವಾದ ಹುಡುಗಿ ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ದೊರೆಯ ಕಿರಿಯ ಮಗಳು ಮಾಡಿದ ದ್ರೋಹದಿಂದ ಅರ್ಧಂಬರ್ಧ ಮನುಷ್ಯಳಾಗಿದ್ದ ಹೂವಾದ ಹುಡುಗಿಯು ಮಳೆಯಲ್ಲಿ ತೇಲಿಕೊಂಡು ಹೋಗಿ ಮೋರೆಯಲ್ಲಿ ಬಿದ್ದಿದ್ದಾಗ ಗಾಡಿಯಲ್ಲಿ ಹೋಗುತ್ತಿದ್ದ ವ್ಯಕ್ತಿ ಅವಳನ್ನು ನೋಡಿ ತನ್ನ ತಲೆ ತನ್ನ ತಲೆಯಲ್ಲಿದ್ದ ವಸ್ತ್ರ ಹಾಕಿ ಗಾಡಿ ಮೇಲೆ ಕೂರಿಸಿಕೊಂಡು ಊರಿನ ಹಾಳು ಮಂಟಪದಲ್ಲಿ ಕೂರಿಸಿ ಹೋಗುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಹೇಳಿದನು. ಸ್ವಾರಸ್ಯ: ಇಲ್ಲಿ ಗಾಡಿಯವನು ಹುಡುಗಿಗೆ ತೋರಿದ ಮಾನವೀಯತೆಯ ಸ್ವಾರಸ್ಯಪೂರ್ಣವಾಗಿದೆ. ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣ್ತಾಳೆ. ಆಯ್ಕೆ: ಪ್ರಸ್ತುತ ಈ ಮಾತನ್ನು ಎ ಕೆ ರಾಮಾನುಜನ್ ಅವರು ರಚಿಸಿರುವ ಸಾಲು ಸಂಪಿಗೆ ನೆರಳು ಕೃತಿಯಿಂದ ಆಯ್ದು ಹೂವಾದ ಹುಡುಗಿ ಎಂಬ ಗದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಗಾಡಿಯಲ್ಲಿ ಹೋಗುತ್ತಿದ್ದವನೊಬ್ಬ ಗಾಡಿಯಲ್ಲಿ ಕೂರಿಸಿಕೊಂಡು ಹೋಗಿ ಒಂದು ಊರಿನ ಮಂಟಪದಲ್ಲಿಟ್ಟು ಹೋದ ನಂತರ ಆ ಮಾರ್ಗದಲ್ಲಿ ನೀರು ತೆಗೆದುಕೊಂಡು ಹೋಗುತ್ತಿದ್ದ ಅರಮನೆಯ ದಾದಿಯರು ಅವಳನ್ನು ಕಂಡು ಅವಳು ರಾಣಿ ತಮ್ಮನ ಹೆಂಡತಿ ಇರಬಹುದು ಎಂದು ಊಹಿಸಿ ಈ ಮೇಲಿನ ಮಾತನ್ನು ತಮ್ಮ ರಾಣಿಗೆ ಹೇಳುತ್ತಾರೆ. ಸ್ವಾರಸ್ಯ ಏನಂತಂದರೆ ಇಲ್ಲಿ ಅರಮನೆಯ ದಾದಿಯರಿಂದಾಗಿ ಹೂವಾದ ಹುಡುಗಿ ಅರಮನೆ ಸೇರಿದ್ದು ಮತ್ತು ದಾದಿಯು ತೋರಿದ ಮಾನವೀಯತೆಯ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ನೋಡಕ್ಕಯ್ಯ, ನಾನಿಲ್ಲಿ ಡ್ಯಾಶ್ ಧ್ಯಾನ ಮಾಡಿ ಮಾಡಿ ಕೂತ್ಕೋತೀನಿ. ನೋಡಕ್ಕಯ್ಯ, ನಾನಿಲ್ಲಿ ದೇವರ ಧ್ಯಾನ ಮಾಡಿ ಕೂತ್ಕೋತೀನಿ. ಅವರು ಮಾತಾಡಲೇ ಇಲ್ಲವಲ್ಲ, ಮತ್ತೇಕೆ ಡ್ಯಾಶ್ ಮದುವೆಯಾದರು? ಅವರು ಮಾತಾಡಲೇ ಇಲ್ಲವಲ್ಲ, ಮತ್ತೇಕೆ ಮದುವೆಯಾದರು? ನರಮನುಷ್ಯರು ಡ್ಯಾಶ್ ಆಗೋದುಂಟೆ? ನರಮನುಷ್ಯರ ಹೂವಿನ ಗಿಡ ಆಗೋದುಂಟೆ? ದಿನವಹಿ ಮೈಮೇಲಿನ ಗಾಯಗಳಿಗೆ ಡ್ಯಾಶ್ ಹಾಕಿ ವಾಸಿ ಮಾಡಿದರು. ದಿನವಹಿ ಮೈಮೇಲಿನ ಗಾಯಗಳಿಗೆ ಔಷಧ ಹಾಕಿ ವಾಸಿ ಮಾಡಿದರು. ಪ್ರಾಯೋಗಿಕ ಭಾಷಾಭ್ಯಾಸ. ಕೊಟ್ಟಿರುವ ಪದಗಳಲ್ಲಿ ರೂಢ, ಅಂಕಿತ ಮತ್ತು ಅನ್ವರ್ಥ ನಾಮಗಳನ್ನು ವಿಂಗಡಿಸಿ ಬರೆಯಿರಿ. ಕಾಲ, ಕಾಳಿ, ದೇವಸ್ಥಾನ, ವ್ಯಾಪಾರಿ, ರಾಜ, ಅಡಗೂರು. ಇವುಗಳಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥ ನಾಮಗಳನ್ನ ವಿಂಗಡಿಸಿ ಬರೀರಿ ಅಂದರು. ಮೊದಲಿಗೆ ರೂಢನಾಮ ನೋಡಬೇಕಾದಾಗ ರಾಜ, ಕಾಳಿ ಅನ್ನೋದು ರೂಢನಾಮ ಆಗ್ತತಿ. ವ್ಯಾಪಾರಿ ಮತ್ತು ದೇವಸ್ಥಾನ ಅನ್ನೋದು ಅನ್ವರ್ಥನಾಮ ಆದ್ರೆ ಕಾಲ ಮತ್ತು ಅಡಗೂರು ಅನ್ನೋದು ಅಂಕಿತನಾಮ ಆಗ್ತತಿ. ಇನ್ನು ಕೊಟ್ಟಿರುವಂಥ ಎರಡನೇ ಪ್ರಶ್ನೆ ನೋಡ್ರಿ, ಕೊಟ್ಟಿರುವ ಪದಗಳಲ್ಲಿರುವ ಪ್ರಥಮ ಪುರುಷ, ಮಧ್ಯಮ ಪುರುಷ ಮತ್ತು ಉತ್ತಮ ಪುರುಷ ಪದಗಳನ್ನು ಆರಿಸಿ ಬರೆಯಿರಿ. ಇವನು, ನೀನು, ಅವರು, ನಾನು, ಅವಳು, ಇವಳು. ಇವುಗಳಲ್ಲಿ ನೋಡ್ರಿ ಪ್ರಥಮ, ಮಧ್ಯಮ ಮತ್ತು ಉತ್ತಮ ಪುರುಷಗಳನ್ನ ಆರಿಸಿ ಬರೀರಿ ಅಂದರು. ಇವನು, ಅವಳು, ಇವಳು, ಅವನು ಅನ್ನೋದು ಪ್ರಥಮ ಪುರುಷ ಆದರೆ ನೀನು ಅನ್ನೋದು ಮಧ್ಯಮ ಪುರುಷ ಆಯಿತು, ನಾನು ಅನ್ನೋದು ಉತ್ತಮ ಪುರುಷ ಆಯಿತು.
ಚಟುವಟಿಕೆ: ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ. ಧ್ಯಾನ ಮಾಡು. ಏಕಾಗ್ರತೆಗೆ ಧ್ಯಾನವು ಪರಿಣಾಮಕಾರಿಯಾಗಿದೆ. ಬಡವರು: ಬಡವರಿಗಾಗಿ ಸರ್ಕಾರವು ಅನೇಕ ಯೋಜನೆಗಳನ್ನು ಹೊರಡಿಸಿದೆ. ಸಂಪಾದನೆ: ಪ್ರಾಮಾಣಿಕ ಸಂಪಾದನೆ ಜೀವನದಲ್ಲಿ ಸಂತೋಷ ತರುತ್ತದೆ. ಉಡುಗೊರೆ: ನನ್ನ ಸ್ನೇಹಿತನ ಹುಟ್ಟುಹಬ್ಬಕ್ಕೆ ಉಡುಗೊರೆ ನೀಡಿದೆನು. ಕೊಟ್ಟಿರುವ ವಾಕ್ಯಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ. ಮೊದಲನೇದು ನೋಡ್ರಿ, ನೀನು ಹೂವು ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದ್ಬಿಡೆ. ನೀನು ಹೂವು ತೆಗೆದುಕೊಂಡು ಹೋಗಿ ಮಾರಿಕೊಂಡು ಬಂದು ಬಿಡು. ಇದು ಗ್ರಾಂಥಿಕ ರೂಪವಾಗಿ ಬರೆಯ ಬರೆಯಬಹುದು. ಅದೇ ರೀತಿ ದಾದೆಯರು ಗೋಗರೆದಿದ್ದಕ್ಕೆ ಒಪ್ಪೆತಾಳೆ. ದಾದೆಯರು ಗೋಗರೆದಿದ್ದಕ್ಕಾಗಿ ಒಪ್ಪಿಕೊಳ್ಳುತ್ತಾಳೆ. ತಾಯಿ ಅಣ್ಣನ ಕೇಳ್ಕೊಂಡು ಕರ್ಕೊಂಡು ಕರ್ಕೊಂಡೋಗು ಅಂತಾಳೆ. ತಾಯಿ ಅಣ್ಣನನ್ನು ಕೇಳಿ ಕರೆದುಕೊಂಡು ಹೋಗು ಎಂದು ಹೇಳುತ್ತಾಳೆ ಅಥವಾ ಅನ್ನುತ್ತಾಳೆ ಅನ್ನೋದು ಕೂಡ ಇದು ಗ್ರಾಂಥಿಕ ರೂಪ ಆಗ್ತದೆ. ಆತ್ಮೀಯರೇ, ಇದಾಗಿತ್ತು ಎಂಟನೇ ತರಗತಿಯ ಕನ್ನಡ ಭಾಗ ಕನ್ನಡ ಭಾಗ ಎರಡು ಹೂವಾದ ಹುಡುಗಿ ಗದ್ಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದಿ ನೋಡಿದ್ದೀರಿ. ಆತ್ಮೀಯರೇ, like, share and subscribe. Thank you for watching this.